ಬೆಲ್ ಸ್ಟಾರ್ ಬೆಲ್ ಸ್ಟಾರ್ ಅಂತಕ್ಕಂಥದ್ದು ಒಂದು ಮೈಕ್ರೋ ಫೈನಾನ್ಸು, ಕಿರು ಸಾಲವನ್ನು ನೀಡ್ತಕ್ಕಂಥ ಒಂದು ಅಥವಾ ಸೂಕ್ಷ್ಮ ಸಾಲವನ್ನು ನೀಡ್ತಕ್ಕಂಥ ಒಂದು ಸಂಸ್ಥೆ ಅದು. ಈ ಸಂಸ್ಥೆ ರಿಸರ್ವ್ ಬ್ಯಾಂಕಿನ ಒಂದು ನಿಯಮಾವಳಿ ಪ್ರಕಾರ ರಚನೆ ಆಗಿರ್ತಕ್ಕಂಥದ್ದು.
ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಹ್ಯಾಂಡ್ ಇನ್ ಹ್ಯಾಂಡ್ ಇಂಡಿಯಾ ಸಂಸ್ಥೆಯಿಂದ ಬಿಳಿಗಿರಿ ರಂಗನ ಬೆಟ್ಟದ ಜನರಿಗೆ ಪೌಷ್ಟಿಕಾಂಶದ ದಿನಸಿ ಕಿಟ್ ವಿತರಣೆ. ಯಳಂದೂರು ತಾಲೂಕು ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಹ್ಯಾಂಡ್ ಇನ್ ಹ್ಯಾಂಡ್ ಇಂಡಿಯಾ ಹಾಗೂ ಬೆಲ್ ಸ್ಟಾರ್ ಮೈಕ್ರೋ ಫೈನಾನ್ಸ್ ಸಹಯೋಗದೊಂದಿಗೆ ದುರ್ಬಲ ಕುಟುಂಬದ ಜನರಿಗೆ ಪೌಷ್ಟಿಕಾಂಶದ ದಿನಸಿ ಕಿಟ್ ವಿತರಿಸಲಾಗಿದೆ. ಹ್ಯಾಂಡ್ ಇನ್ ಹ್ಯಾಂಡ್ ಇಂಡಿಯಾ ಸಂಸ್ಥೆಯ ಜಿಲ್ಲಾ ಪ್ರಾಜೆಕ್ಟ್ ಹೆಡ್ ಆದ ಮಾದೇವಸ್ವಾಮಿ ಅವರು ಮಾತನಾಡಿ, ನಮ್ಮ ಸಂಸ್ಥೆ ಸಾಮಾಜಿಕ ಸೇವೆಗಳಿಗೆ ಒಳಗೊಂಡಂತೆ ನೂರು ಜನರಿಗೆ ಆಹಾರದ ಕಿಟ್ ಅನ್ನ ಯಳಂದೂರು ಬ್ರಾಂಚ್ನಿಂದ ನೀಡುತ್ತಾ ಇದ್ದೇವೆ. ನಮ್ಮ ಸಂಸ್ಥೆಯಿಂದ ಆರೋಗ್ಯ ಸೇವೆಗಳು ಕೂಡ ನೀಡಿದ್ದೇವೆ ಎಂದಿದ್ದಾರೆ. ಬಿಳಿಗಿರಿ ರಂಗನ ಬೆಟ್ಟ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಆದ ಈ ಸಂದರ್ಭದಲ್ಲಿ ಪಿಡಿಒ ಶಶಿಕಲಾ ಮಾತನಾಡಿದರು. ಬಿಳಿಗಿರಿ ರಂಗನ ಬೆಟ್ಟ ಗ್ರಾಮ ಪಂಚಾಯಿತಿಯ ಪಿಡಿಒ ಶಶಿಕಲಾ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಆದ ಮಾದೇವ, ಪ್ರಾದೇಶಿಕ ಮ್ಯಾನೇಜರ್ ಧನಂಜಯ್, ಪೊಲೀಸ್ ಸಿಬ್ಬಂದಿ ಹರೀಶ್ ಹಾಜರಿದ್ದರು.
ಸ್ಥಿತಿಗತಿಗಳನ್ನ ಉತ್ತಮಪಡಿಸೋದಕ್ಕಾಗಿ, ಸ್ವಾವಲಂಬನೆ ಜೀವನವನ್ನ ಮಾಡೋದಕ್ಕೋಸ್ಕರ ನಿಮಗೆ ಕಡಿಮೆ ಬಡ್ಡಿಯಲ್ಲಿ ಸಾಲ ಕೊಡ್ತಕ್ಕಂಥ ರೀತಿಯಲ್ಲಿ ಈ ಒಂದು ಸಂಸ್ಥೆನ ಎರಡ್ ಸಾವಿರದ ಎಂಟರಲ್ಲಿ ಒಂದು ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಹ್ಯಾಂಡ್ ಇನ್ ಹ್ಯಾಂಡ್ ಇಂಡಿಯಾ ಅಂತಕ್ಕಂಥದ್ದು ಎರಡ್ ಸಾವಿರದ ಎರಡರಲ್ಲಿ ಪ್ರಾರಂಭ ಆಗಿದೆ. ಪ್ರಾರಂಭ ಆಗಿ ಒಂದು ಮಕ್ಕಳ ಒಂದು ಒಂದು ಕಲ್ಯಾಣಕ್ಕೋಸ್ಕರ, ಮಕ್ಕಳ ಒಂದು ಆರೋಗ್ಯಕ್ಕೋಸ್ಕರ, ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೋಸ್ಕರ, ಆ ಮಕ್ಕಳ ಒಂದು ಸುಸ್ಥಿರ ಒಂದು ಬದುಕನ್ನ ಕಲ್ಪಿಸಿಕೊ ಕಲ್ಪಿಸೋದಕ್ಕೋಸ್ಕರ ಈ ಒಂದು ಸಂಸ್ಥೆ ಪ್ರಾರಂಭ ಮಾಡಿದ್ದಾರೆ. ಇವತ್ತು ನಮ್ಮ ಇಂಡಿಯಾದಲ್ಲಿ ಇಂಡಿಯಾದಲ್ಲಿ ಟಾಪ್ ಟೆನ್ ಸಂಸ್ಥೆಗಳಲ್ಲಿ ಏಕಮಾತ್ರ ಒಂದು ಸಂಸ್ಥೆಯಾಗಿ ಈ ಒಂದು ಹ್ಯಾಂಡ್ ಇನ್ ಹ್ಯಾಂಡ್ ಇಂಡಿಯಾ ಅಂತಕ್ಕಂಥದ್ದು ಕೆಲಸ ಮಾಡ್ತಾ ಇದೆ. ಇಪ್ಪತ್ತೊಂದು ರಾಜ್ಯಗಳಲ್ಲಿ ಕೆಲಸ ಮಾಡ್ತಾ ಇದೆ. ಒಂಬತ್ತು ಅಂತರ ಅಂತಾರಾಷ್ಟ್ರೀಯಗಳಲ್ಲಿ, ಬೇರೆ ಕಂಟ್ರಿಗಳಲ್ಲೆಲ್ಲ ಈ ಒಂದು ಸಂಸ್ಥೆ ಕೆಲಸ ಮಾಡ್ತಾ ಇದೆ. ಮಹಿಳೆಯರ, ಮಕ್ಕಳ ತಗೊಂಡು ಅವರು ಅವ್ರವ್ರು ಬೆಳೀತಾರೆ. ಆದ್ರೆ ಇಲ್ಲಿ ಬಂದಂತ ಏನು ನೀವೇನೋ ಅಲ್ಪ ಸ್ವಲ್ಪ ಲಾಭ ಅಂಶ ಕಟ್ಟಿದ್ರು ಅದು ಪುನಃ ನಿಮಗೆ ಕೊಡುತ್ತೆ ಈ ತರ ಒಂದು ಕಾರ್ಯಕ್ರಮಗಳ ಮೂಲಕ. ಆ ಹಾಗಾಗಿ ಎಲ್ಲರೂ ಸಾವಧಾನದಿಂದ ಅದು ಫುಡ್ ಕಿಟ್ ಲೈನ್ ಕೆಳಗಡೆ ಲೈನ್ ಮಾಡೋಣ. ಲೈನಲ್ಲಿ ನೀವೆಲ್ಲ ಬಂದು ವಿತರಣೆಯನ್ನ ನಾವು ಮಾಡ್ತೀವಿ, ಅದನ್ನ ನೀವು ಸ್ವೀಕಾರ ಮಾಡಬೇಕು ಅಂತಕ್ಕಂಥ ಒಂದು ಕೇಳ್ಕೊಳುತ್ತಾ, ಇಷ್ಟೊತ್ತು ನನಗೆ ಮಾತನಾಡಲು ಅವಕಾಶ ಮಾಡಿಕೊಡುತ್ತಾ ಎಲ್ಲರಿಗೂ ನಾನು ಮಾತನಾಡ್ತೀನಿ.
ವಿತರಣೆ ಮಾಡ್ತಿದ್ದಾರೆ. ಸೊ ಅವ್ರ ಉದ್ದೇಶ ಏನಂದ್ರೆ ಪ್ರತಿಯೊಬ್ಬ ಬಡವರನ್ನು ಗುರುತಿಸಿ ಸಹಾಯ ಮಾಡುವಂತ ಉದ್ದೇಶ, ಹಾಗೆ ನಿಮ್ಮ ಆದಾಯವನ್ನು ಹೆಚ್ಚಿಸುವಂತ ಉದ್ದೇಶದಿಂದಾಗಿ ಕಿರು ಸಾಲವನ್ನು ಕೂಡ ನೀಡ್ ನೀಡುವಂತ ಹೆಚ್ಚಿಸ್ಕೊಳ್ಳಿ ಅಂತ ಉದ್ದೇಶದಿಂದ ಇದನ್ನೆಲ್ಲ ಮಾಡ್ತಿದ್ದಾರೆ. ಸೊ ನಿಮ್ಗೆ ಯಾವ ಯಾವ್ದನ್ನ ಕೆಲಸ ಮಾಡ್ಬೋದು, ಯಾವ್ದ್ರಲ್ಲಿ ಆದಾಯ ಬರುತ್ತೆ ಅಂತ ನೀವು ಅವ್ರ ಗಮನಕ್ಕೆ ತಂದ್ರೆ ಅದಕ್ಕೆ ಸಂಬಂಧಪಟ್ಟಂಗೆ ವರ್ಕ್ ಮಾಡೋರು ಯಾರು ಯಾರು ಸರ್ ಇದ್ದಾರೆ?
ನಮ್ಮ ನಮ್ಮ ಮ್ಯಾನೇಜರ್ ಇದ್ದಾರೆ, ಬ್ರಾಂಚ್ ಮ್ಯಾನೇಜರ್.
ಎಲ್ಲರೂ ಇದ್ದಾರೆ. ನಿಮ್ಗೆ ಏನ್ ಬೇಕು ಈ ಸ್ಟಾರ್ ವತಿಯಿಂದ ನಿಮ್ಗೆ ಆದಾಯ ಹೆಚ್ಚಿಸ್ಕೊಳ್ಳೋದಕ್ಕೆ, ಅಂದ್ರೆ ನಿಮ್ಮ ಏನ್ ನಿಮ್ ಸ್ಟೇಟಸ್ ಸ್ಥಿತಿಗತಿ ಏನಿದೆ ಅದನ್ನ ಹೆಚ್ಚಿಸ್ಕೊಳ್ಳೋದಕ್ಕೋಸ್ಕರ ಸೊ ಒಂದು ಉದ್ಯಮವನ್ನ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ.
ಉತ್ತಮ ಮಾಡಿಕೊಳ್ಳೋದಕ್ಕೆ
ಅದರಲ್ಲಿ ನಿಮ್ಗೆ ಏನ್ ಬೇಕು ಅನ್ನೋದನ್ನ ಪಟ್ಟಿ ಮಾಡಿ, ಯಾವ ರೀತಿ ಸಾಲ ಬೇಕು, ಯಾವ.
ವತಿಯಿಂದ ಈ ಒಂದು ಸಾಮಾಜಿಕ ಸೇವೆಗಳಿಗೆ ಸಂಬಂಧಪಟ್ಟಂತೆ ಒಂದು ನೂರು ಜನ ಬಡ ಒಂದು ಕುಟುಂಬದವರಿಗೆ ಒಂದು ಆಹಾರದ ಒಂದು ಕಿಟ್ಟನ್ನ ವಿತರಣೆ ಮಾಡ್ತಕ್ಕಂಥ ಕೆಲಸವನ್ನ ಹ್ಯಾಂಡ್ ಇನ್ ಹ್ಯಾಂಡ್ ಇಂಡಿಯಾ ಸಂಸ್ಥೆಯ ಆಯೋಜಿಸಿತ್ತು. ಇದು ಸಂಪೂರ್ಣ ಒಂದು ಸಹಯೋಗ bell star micro finance Yelandur branch ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದ್ದು, ನೂರು ಜನ ಒಂದು ಬೆಳಗಿರಂಗನ ಬೆಟ್ಟದ ಒಂದು ಕೋಡುಗಳಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಬಡವರಿಗೆ ಆಹಾರದ ಕಿಟ್ಟನ್ನ ಇವತ್ತು ವಿತರಣೆ ಮಾಡಿ ಅವರು ಅವರಿಗೆ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀವಿ. ಮತ್ತು ಈ ಒಂದು ಮೈಕ್ರೋ ಫೈನಾನ್ಸ್ ವತಿಯಿಂದ ಪ್ರತಿ ಒಂದು ಗ್ರಾಮಗಳಲ್ಲಿ ಹಲವಾರು ರೀತಿಯ ಸಾಮಾಜಿಕ ಕಾರ್ಯಗಳನ್ನ, ಉಚಿತವಾದ ಆರೋಗ್ಯ ತಪಾಸಣೆ ಕಾರ್ಯಕ್ರಮಗಳಾಗಿರ್ಬೋದು ಮತ್ತು ಸರ್ಕಾರದ ವಿವಿಧ ಸೌಲಭ್ಯಗಳ ಯೋಜನೆಗಳನ್ನ ತಲುಪಿಸುವ ನಿಟ್ಟಿನಲ್ಲಿ ಅವರಿಗೆ ಅರಿವನ್ನು ಕೊಡ್ತಕ್ಕಂಥದ್ದಾಗಿರ್ಬೋದು ಮತ್ತು ಕೌಶಲ್ಯಗಳನ್ನ ಹೆಚ್ಚಿಸುವುದ್ರ ಮೂಲಕ, ಮೌಲ್ಯವರ್ಧಕಗಳನ್ನ ಕಲ್ಪಿಸುವುದರ ಮೂಲಕ ಮತ್ತು ಸ್ವಸಹಾಯ ಸಂಘಗಳಿಗೆ ಸಂಬಂಧಪಟ್ಟಂತೆ ಗ್ರಾಮೀಣ ಭಾಗದಲ್ಲಿ ಪಂಚಾಯಿತಿ ಮಟ್ಟದಲ್ಲಿ ಕ್ಲಸ್ಟರ್ ಲೆವೆಲ್ ಒಂದು ನೆಟ್ವರ್ಕ್ಗಳನ್ನ ಪ್ರಾರಂಭ ಮಾಡಿ ಅದರ ಮೂಲಕ ಸ್ವಉದ್ಯೋಗಿಗಳಾಗುವ ರೀತಿ, ಸ್ವಾವಲಂಬಿಗಳಾಗುವ ರೀತಿ, ಸುಸ್ಥಿರವಾದ ಬದುಕನ್ನ ಕಂಡುಕೊಳ್ಳೋ ರೀತಿ ಮಹಿಳೆಯರ ಸಬಲೀಕರಣಕ್ಕಾಗಿ ಈ ಒಂದು ಸಂಸ್ಥೆ ಕೆಲಸವನ್ನ ಮಾಡ್ತಾ ಇದೆ ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀವಿ ಸರ್.